ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೊಟ್ಟವ್ರೆ.
ಚೆನ್ನಾಗಿದೆ ಸರ್, ಈ ತರ ಸಿನಿಮಾ ನೋಡಕ್ ಹೇಳಿ.
ಸೂಪರ್ ಆಯ್ತು.
ಎಲ್ಲರೂ ಬಂದು ನೋಡ್ಬೋದು. ಎಲ್ಲರೂ ಬಂದು ಒಂದ್ಸರಿ ಬಂದು ನೋಡಿ, ಕನ್ನಡ ಪಿಕ್ಚರ್ ಮುಂದುವರ್ಸಿ.
ಓಕೆ ಅಣ್ಣ, ಏನು ಥೀಮ್ಸ್ ಎಲ್ಲ ಹೇಗಿದೆ ಅಣ್ಣ? ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದಾ ಹೆಂಗೆ?
ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡಿದ್ರೆ ಅದ್ಭುತವಾಗಿ.
ಪುನರ್ಜನ್ಮದ, ಈ ಜನ್ಮದಲ್ಲಿ ನಾವ್ ಏನ್ ಮಾಡಿರ್ತೀವಿ, ಪುನರ್ಜನ್ಮದಲ್ಲಿ ಯಾವ ರೀತಿ ನಾವು ಸಾಯ್ತೀವಿ, ಹಾಗಂತ ಒಂದು ಒಂದು ನೈಸ್ ನೈಟ್ ರೋಡ್ ಅನ್ನೋದು ಒಂದು ಕಾನ್ಸೆಪ್ಟ್ ನ ಚೆನ್ನಾಗಿ ಮಾಡಿದ್ದಾರೆ. ಬಹಳ ಅದ್ಭುತ ಬಂದಿದೆ. ಈ ಒಂದು ಫಿಲಮ್ ನ ನೋಡ್ಬೋದು, ಕೂತಿ ನೋಡ್ಬೋದು.
ಫ್ಯಾಮಿಲಿ ಕುತ್ಕೊಂಡ ನೋಡುವಂತ ಮೂವಿನೇ ಹೆಂಗೆ?
ಹೌದೌದು, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಫ್ಯಾಮಿಲಿ.
Thank you.
ಧರ್ಮ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ವಂಡರ್ಫುಲ್ ಆಗಿ ಬಂದಿದೆ, ಒಳ್ಳೆ ಆಕ್ಟಿಂಗ್.
ಮೂವಿ ಚೆನ್ನಾಗಿತ್ತು. ಧರ್ಮ ಮತ್ತೆ ಆರ್ಯನ್ ಶೆಟ್ಟಿ ಅವ್ರದ್ದು ಇಂಟ್ರೊಡಕ್ಷನ್, ಆರ್ಯನ್ ಶೆಟ್ಟಿ ಅವ್ರ ಇಂಟ್ರೊಡಕ್ಷನ್ ಬ್ಯಾಕ್ ಗ್ರೌಂಡ್ ಚೆನ್ನಾಗಿತ್ತು, ಬಿ ಜಿ ಎಂ ಚೆನ್ನಾಗಿತ್ತು, ಮತ್ತೆ ಸ್ಟೋರಿ ಟೆಲ್ಲಿಂಗ್ ಚೆನ್ನಾಗಿತ್ತು, ಎಲ್ಲೂ ಲ್ಯಾಗ್ ಅನ್ಸಿಲ್ಲ. ಆಮೇಲೆ ಎಂಡಿಂಗು ಟ್ವಿಸ್ಟ್ ಚೆನ್ನಾಗಿತ್ತು. ಆ, ಎಲ್ಲರೂ ಮೂವಿ ಬಂದ್ಬಿಟ್ಟು ಥಿಯೇಟ್ರಲ್ಲಿ ನೋಡಿ, ಅಪ್ರಿಷಿಯೇಟ್ ಮಾಡಿ ಮೂವಿನ.
ಹಾ, ಆಕ್ಚುಲಿ ನೈಟ್ ರೋಡ್ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಖುಷಿ ಆಗುತ್ತೆ. ನಮ್ಮ ನಿರ್ದೇಶಕರು, ನಿರ್ಮಾಪಕರಂತ ಗೋಪಾಲ್ ಸರ್ ಕತೆನ ತುಂಬಾ ಚೆನ್ನಾಗಿ, ಸಸ್ಪೆನ್ಷನ್ ಥ್ರಿಲ್ಲರ್ ಕತೆನ ತುಂಬಾ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ಇತ್ತೀಚೆಗೆ ನಮ್ಮ ಬೇಜಾರೇನು ಅಂದ್ರೆ, ನಮ್ಮ ಕನ್ನಡ ಸಿನಿಮಾಗಳನ್ನ ಜನ ಥಿಯೇಟ್ರಿಗೆ ಬಂದು ನೋಡ್ತಾ ಇಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ನಮ್ಮ ಕಲಾವಿದರು ಮತ್ತೆ ತಂತ್ರಜ್ಞರನ್ನ ಪ್ರೋತ್ಸಾಹಿಸಿ ಅಂತ ನಿಮ್ಮೆಲ್ಲರಲ್ಲೂ ಕಳಕಳಿಯ ಮನವಿ ಮಾಡ್ಕೋತೀನಿ. ನಮಸ್ತೆ.
ಅಂತ ಆರ್ಯನ್ ಶೆಟ್ಟಿ ಆಕ್ಟ್ ಮಾಡಿದ್ದಾರೆ, ಮೇನ್ ವಿಲನ್ ಕ್ಯಾರೆಕ್ಟರ್, ಅವ್ರ ವೈಫ್ ನಾನು. ಸೊ ಬೇಸಿಕಲಿ ಮೂವಿ ಬಗ್ಗೆ ಹೇಳ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ, ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಅಂಡ್ ಬೇಸಿಕಲಿ ಸಚಿನ್ ಅವ್ರದ್ದು ಮೂರ್ ಕ್ಯಾರೆಕ್ಟರ್ ಇದೆ ಈ ಫಿಲಮ್ ಅಲ್ಲಿ. ಸೊ ಎಲ್ಲಾ ಕ್ಯಾರೆಕ್ಟರು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಆಮೇಲೆ ಧರ್ಮ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಈ ಫಿಲಮ್ ಮೂಲಕ ಏನ್ ಗೊತ್ತಾಗುತ್ತೆ ಅಂದ್ರೆ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ಸುಮ್ನೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲಾರ್ನು ಸಪೋರ್ಟ್ ಮಾಡಿ, ದಯವಿಟ್ಟು ಥಿಯೇಟರ್ ಬಂದು ನೋಡಿ ಮೂವಿನ.
ಕುತ್ಕೊಂಡು ನೋಡುವಂತ ಮೂವಿನೇ?
ಇದು ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಮೂವಿ. ಸೊ ತುಂಬಾ ಚೆನ್ನಾಗಿದೆ, ಎಲ್ಲಾರು ಬಂದು ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ ಮನವಿ. Thank you.
Sir, actually ನನಗೆ ಮಾತುಗಳು ಬರ್ತಾ ಇಲ್ಲ. ಇಲ್ಲ ಅಂದ್ರೆ ಯೂಶಲಿ ನಾನು ಹಿಂದೆ ನಿಂತ್ ನಿಂತ್ಕೊಳ್ಳೋನಲ್ಲ. ಆರ್ಯನ್ ಶೆಟ್ಟಿ ಅವ್ರದ್ದು ಆಕ್ಟಿಂಗ್ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು. ಧರ್ಮ ಅವ್ರದ್ದು ಕೂಡ, ಧರ್ಮ ಅವ್ರನ್ನ ನಾವು ನೋಡ್ಕೊಂಡ್ ಬಂದಿದೀವಿ ಅವಾಗಿಂದಾನು. ಪ್ಲಸ್ ಈ ಮೂವಿ ಬಂದ್ಬಿಟ್ಟು ನನ್ಗೆ ಇಷ್ಟ ಆಗಿದ್ದು ಅಂದ್ರೆ ಆ ಕಾನ್ಸೆಪ್ಟ್. ಆ ಕಾನ್ಸೆಪ್ಟ್ ಯಾವತ್ತು ಯಾವುದೇ ಫಿಲಮ್ ಅಲ್ಲೂ, ಈ ಭಾಷೆ ಅಂತಲ್ಲ, ಇನ್ನೊಂದು ಭಾಷೆ ಅಂತಲ್ಲ, ಈ ಕಾನ್ಸೆಪ್ಟ್ ಇನ್ನೊಂದು ಯಾವುದೇ ಭಾಷೆಯಲ್ಲೂ ಬಂದಿಲ್ಲ. ಇನ್ನ ತೆಗಿಬೇಕು ಅಂದ್ರೂ ಅದಕ್ಕೊಂದು ಗಟ್ಸ್ ಬೇಕಾಗಿದೆ. ಆ ತರ ಒಳ್ಳೆ ಕಾನ್ಸೆಪ್ಟ್ ನ ತೆಗೆದ್ಬಿಟ್ಟು ಮಾಡಿದ್ದಾರೆ. ಈ ಫಿಲಮ್ ನ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಅಂದ್ರೆ ಬಂದ್ಬಿಟ್ಟು ಸಪೋರ್ಟ್ ಮಾಡಿ. ಇಂಥ ಕಾನ್ಸೆಪ್ಟ್ಸ್ ಬರ್ತಿಲ್ಲ ಅಂತ ನಾಳೆ ಕಂಪ್ಲೇಂಟ್ ಮಾಡಬಾರ್ದು ನಮ್ಮ ಕನ್ನಡದ ಜನ ಜನ- ಜನ. ಸೊ ಅದಕ್ಕೋಸ್ಕರ ಒಂದೇ ಒಂದು ವಿನಂತಿ ಎಲ್ಲರಲ್ಲೂ, ದಯವಿಟ್ಟು ಥಿಯೇಟರ್ ಬಂದ್ಬಿಟ್ಟು ಈ ಫಿಲಮ್ ನ ನೋಡಿ ಪ್ರೋತ್ಸಾಹಿಸಿ. ಒಳ್ಳೊಳ್ಳೆ ಟ್ಯಾಲೆಂಟ್ಗಳು ಬಂದಿದೆ. ಹೊಸ ಹೊಸ ಟ್ಯಾಲೆಂಟ್ ಆದ್ರೂ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದೆ. ತುಂಬಾ ಖುಷಿ ಆಗ್ತಾ ಇದೆ. Thanks.
ಸುಮಾರು ಎರಡು ವರ್ಷದಿಂದ ಕಷ್ಟಪಟ್ಟು ಮೂವಿ ಮಾಡಿದ್ವಿ. ಸೊ ಡೈರೆಕ್ಟರ್ ಅಂತೂ ತುಂಬಾ ಅವರು ಡಬಲ್ ಎಫರ್ಟ್ ಹಾಕಿದ್ದಾರೆ. ಮೂವಿ ನೈಸ್ ರೋಡ್ ಅಂತ ಹೆಸರಾಗಿತ್ತು. ಆಮೇಲೆ ನೈಸ್ ರೋಡ್ ಅಂತ ನೇಮ್ ಇಡಬಾರ್ದು ಅಂತ ನೈಸ್ ಕಂಪ್ನಿ ಅವ್ರು ಪ್ರಾಬ್ಲಮ್ ಮಾಡಿದ್ರು. ಆಮೇಲೆ ಕಂಪ್ಲೀಟ್ ಆಗಿ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನ ಇನ್ನೊಂದ್ಸಲಿ ಮಾಡಿದ್ದಾರೆ. ಸೊ ತುಂಬಾ ಪ್ರಾಬ್ಲಮ್ಗಳ ಮಧ್ಯೆ, ಪರ್ಸನಲ್ ಪ್ರಾಬ್ಲಮ್ಗಳ ಮಧ್ಯೆ ಒಂದು ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಸೊ ಆಡಿಯನ್ಸ್ ಜೊತೆ ನೋಡಿ ಆ, ನಮ್ಗೆ ಆಕ್ಚುಲಿ ತುಂಬಾ ಖುಷಿ ಆಯ್ತು. ನಾವು ಮಾಡಿರೋದ್ರಿಂದ ನಮ್ಗೆ ಅಷ್ಟಾಗಿ ಗೊತ್ತಿರೋ ಎಲ್ಲ ಸೀನ್ಗಳು ನಾವು ನೋಡಿರ್ತೀವಲ್ಲ. ಸೊ ಜನಗಳು ಆ, ಒಳ್ಳೆ ತರ ತಗೊಂಡ್ರು ಮೂವಿನ. ಸೊ ಎಲ್ಲಾ ತರ ಕಾಮಿಡಿನೂ ಕ್ಯಾಚ್ ಹಾಕಿದೆ. ಮತ್ತೆ ಸೊ ಸಸ್ಪೆನ್ಸ್ ಅಂತ ಎಲ್ಲರಂತೂ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು. ಸೊ ಎಲ್ಲರಿಗೂ, ಕನ್ನಡ ಆಡಿಯನ್ಸ್ಗೆ ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಈ ತರ ಒಂದು ಒಳ್ಳೆ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಬಂದು ಇಂಥ ಕನ್ನಡ ಸಿನಿಮಾನ ಬೆಳೆಸ್ಬೇಕು ಅಂತ ಎಲ್ಲರಿಗೂ ಕೇಳ್ಕೊತೀನಿ. ಸೊ ಎಲ್ಲಾ ಟೀಮ್ಗೆ, ನಮ್ಮ ಟೀಮ್ಗೆ ಬೆಸ್ಟ್ ವಿಶಸ್ ವಿಶಸ್ ಹೇಳೋ ತರ ನೀವು ಸಿನಿಮಾಗ್ ಬಂದು ಹಾರೈಸ್ಬೇಕು ಅಂತ ಕೇಳ್ಕೊತೀನಿ.
ಬೇಸಿಕ್ಲಿ ಸಿನಿಮಾ ಬಂದು ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಒಂದು ಆಡಿಯನ್ಸ್ ನ ಹಿಡಿದು ಕೂರ್ಸುತ್ತೆ ಸೀಟಲ್ಲಿ. ಎಲ್ಲೂ ಒಂಚೂರು ಬೋರ್ ಅಂತ ಅನ್ಸಲ್ಲ. ಅಂಡ್ ಸಸ್ಪೆನ್ಸ್ ನ ಆ ರೇಂಜ್ ಗೆ ತಂದಿರೋದು ನಿಜವಾಗ್ಲೂ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಗೆ. ನಿಜವಾಗ್ಲೂ ಕನ್ನಡ ಮೂವಿಯಲ್ಲಿ ಇತ್ತೀಚೆಗೆ ಬರ್ತಾ ಇರೋ ಸಿನಿಮಾದಲ್ಲಿ ನೋಡಿದ್ರೆ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಏನಿದೆ ಕರೆಕ್ಟ್ ಆಗಿ ತಗೊಂಡ್ಬಂದು ಕೂರ್ಸಿದ್ದಾರೆ, ಆಡಿಯನ್ಸ್ ನ ಹಿಡಿದು ಕೂರ್ಸುತ್ತೆ. ಅಂಡ್ ಅದು ಬಿಟ್ರೆ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಆಗಿರ್ಬೋದು, ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬರ್ತಾ ಇರೋ ಆಕ್ಟರ್. ಅದು ಬಿಟ್ರೆ ಸಚಿನ್ ಅವ್ರು ಆಗಿರ್ಬೋದು, ಏನು ನೆಗೆಟಿವ್ ಮೂರ್ ಶೇಡ್ ಮಾಡಿದ್ದಾರೆ, ಎಲ್ಲ ಅದ್ಭುತವಾಗಿ ಮೂಡ್ ಬಂದಿದೆ sir. Totally amazing movie. Basically cinema ಬಂದು ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಒಂದು ಆಡಿಯನ್ಸ್ ನ ಹಿಡಿದು ಕೂರ್ಸುತ್ತೆ ಸೀಟಲ್ಲಿ. ಎಲ್ಲೂ ಒಂಚೂರು ಬೋರ್ ಅಂತ ಅನ್ಸಲ್ಲ. ಅಂಡ್ ಸಸ್ಪೆನ್ಸ್ ನ ಆ ರೇಂಜ್ ಗೆ ತಂದಿರೋದು ನಿಜವಾಗ್ಲೂ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಗೆ. ನಿಜವಾಗ್ಲೂ ಕನ್ನಡ ಮೂವಿಯಲ್ಲಿ ಇತ್ತೀಚೆಗೆ ಬರ್ತಾ ಇರೋ ಸಿನಿಮಾದಲ್ಲಿ ನೋಡಿದ್ರೆ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಏನಿದೆ ಕರೆಕ್ಟ್ ಆಗಿ ತಗೊಂಡ್ಬಂದು ಕೂರ್ಸಿದ್ದಾರೆ, ಆಡಿಯನ್ಸ್ ನ ಹಿಡಿದು ಕೂರ್ಸುತ್ತೆ. ಅಂಡ್ ಅದು ಬಿಟ್ರೆ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಆಗಿರ್ಬೋದು, ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬರ್ತಾ ಇರೋ ಆಕ್ಟರ್. ಅದು ಬಿಟ್ರೆ ಸಚಿನ್ ಅವ್ರು ಆಗಿರ್ಬೋದು, ಏನು ನೆಗೆಟಿವ್ ಮೂರ್ ಶೇಡ್ ಮಾಡಿದ್ದಾರೆ, ಎಲ್ಲ ಅದ್ಭುತವಾಗಿ ಮೂಡ್ ಬಂದಿದೆ sir. Totally amazing movie. Thank you.
Film ತುಂಬಾ ಚೆನ್ನಾಗಿದೆ. ಆ, ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಎಲ್ಲ ಯುವ ಪ್ರತಿಭೆಗಳನ್ನ ಗುರುತಿಸಿ ಅವ್ರಿಗೆ ಚಾನ್ಸ್ ಕೊಟ್ಟು ಆಕ್ಟ್ ಮಾಡಕ್ ಮಾಡಿದ್ದಾರೆ. ಫಿಲ್ಮ್ ತುಂಬಾ ಚೆನ್ನಾಗಿದೆ. ಎವರಿ ಮೂಮೆಂಟ್ ಒಂಥರ ಸೊ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗುತ್ತೆ.
ಸೂಪರ್ ಆಗಿದೆ. ಆ, ಹೊಸ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ತುಂಬಾ ಸಸ್ಪೆನ್ಸ್ ಮೂವಿ, ತುಂಬಾ ಚೆನ್ನಾಗಿದೆ. ಧರ್ಮಣ್ಣನ ಆಕ್ಟಿಂಗ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಡೇರಿಂಗ್ ಸ್ಟಾರ್ ಧರ್ಮಣ್ಣ ಅದ್- ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಈ ಚಿತ್ರ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್, ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲ್.